Sir eight seater.
Okay, ಇದು ಬಂದು ನಿಮಗೆ ಏಟ್ ಸೀಟರು ನೆಗೋಷಿಯಬಲ್ ಇರುತ್ತೆ.
ಇನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಒಂದಿದೆ, ಇಪ್ಪತ್ತ್ಮೂರು ಒಂದಿದೆ, ಇನ್ನೂ ನಾಲ್ಕು ಗಾಡಿ ಈಕೋ ಇದೆ ಸರ್.
ಹಾಂ ಹ್ಞೂ ನಾಲ್ಕು ಗಾಡಿ ಬರಬೇಕು.
ಒಂದು ಪಾರ್ಕಿಂಗ್ ಇಲ್ಲ ಅಂತ ನಿನ್ನೆ ಕೊಟ್ಟಿದ್ದು ಮಾಡಿದ್ದೀವಿ ಸರ್.
ಓಕೆ, ಸೊ ಇನ್ನು ನಾಲ್ಕು ಗಾಡಿ ಬರ್ತದೆ.
ಕಸ್ಟಮರ್ ಹತ್ರ ಇದೆ, ನಾಲ್ಕು ಗಾಡಿ ಇದೆ, ನಾಲ್ಕು ಗಾಡಿ ಇದೆ.
ಹಾಂ ಹಾಂ
Twenty three, twenty four, eleven ಮಾಡಲು ನಾಲ್ಕು ಗಾಡಿ ಇದೆ ಸರ್.
ಓಕೆ, ಓಮಿನಿ ಈಕೋ ಬೇಕಾದ್ರೆ ಟೋಟಲ್ ಓವರ್ ಆಲ್ ಒಂದು ಹತ್ತು ಗಾಡಿ ಇಲ್ಲಿ ಸಿಗುತ್ತೆ.
ಸರ್ ಓಮಿನಿ ಈಕೋ ಅಂದರೆ Trinity cars.
So ಇದಕ್ಕೆ ಲೋನ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
Sir eighty percent loan ಮಾಡ್ಕೊಡ್ತೀನಿ ಸರ್.
ಓಕೆ, ಶೇಕಡ ಎಂಬತ್ತರಷ್ಟು.
ಫೈವ್ ಸೀಟ್ರ್ ಜಾಸ್ತಿ ಬರೋದು, ಸೆವೆನ್ ಸೀಟ್ರ್ ಕಡಿಮೆ ಗಾಡಿ ಸಿಗೋದು ನಿಮಗೆ.
ಓಕೆ,
ಇದು ಬಂದು ನಿಮಗೆ ಟ್ವೆಂಟಿ ಟೂ ಮಾಡಲು ಮೂವ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ. So sir two thousand sixteen ಮಾಡಲು, ಸಿಂಗಲ್ ಓನರು,
ದಯವಿಟ್ಟು ನಿಮ್ಮ ಅಪ್ಪ ಅಮ್ಮನ ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಬ್ಬರ ಅಪ್ಪ ಅಮ್ಮನ ಬಯಕ್ಕೂ ಮುಂಚೆ ಒಂದ್ಸಲ ಯೋಚನೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಟಿಸಬಲ್ ಡೆಂಟು ಸ್ಕ್ರಾಚಸ್ ಯಾವುದು ಇರೋದಿಲ್ಲ. ಫಸ್ಟ್ ಪಾರ್ಟ್ ನೋಡಿದ್ರಾ? ಈಗ ಸೆಕೆಂಡ್ ಪಾರ್ಟ್ TRINITY CARS. ಇವ್ರ ಹತ್ರ ಇರುವಂಥ ಓಮಿನಿ ಮತ್ತು ಈಕೋ ಕಲೆಕ್ಷನ್ದು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಇದು ಕೂಡ ಅಷ್ಟೇ ನಿಮಗೆ ಟೂ ತೌಸಂಡ್ ಟ್ವೆಲ್ ಎರಡು ಸಾವಿರದ ಹನ್ನೆರಡನೇ ಮಾಡೆಲ್ ಮೇಲ್ಗಡೆ ನೀವು ಯಾವುದೇ ಓಮಿನಿ ಈಕೋ ತಗೊಂಡ್ರು ಕೂಡ ಲೋನ್ ಆಗುತ್ತೆ. ಟ್ವೆಲ್ ಕೆಳಗಡೆ ಅಂದರೆ ಟೆನ್ ಲೆವೆನ್ ಎಲ್ಲ ತಗೊಂಡ್ರೆ ನಿಮಗೆ ಪ್ರೈವೇಟ್ ಫೈನಾನ್ಸಲ್ಲಿ ಲೋನು ಕೂಡ ಸಿಗುತ್ತೆ. Private finance all over Karnataka ಇರುತ್ತೆ ಸರ್, ಬರೀ Bengaluru ಕೊಡ್ತಾರೆ, Bengaluru ಮಾತ್ರ.
Bengaluru ಇರುತ್ತೆ ಸರ್, Bengaluru. ಹೌದು
ಓಕೆ, ಬನ್ನಿ ಈಗ ಓಮಿನಿ ಈಕೋ ಡೀಟೇಲ್ ತಿಳ್ಕೊಳ್ಳೋಣ. ತುಂಬ ಜನ ವೆಯ್ಟ್ ಮಾಡ್ತಾ ಇರಿ ಸೆಕೆಂಡ್ ಪಾರ್ಟ್ಗೋಸ್ಕರ. ಸೊ ಅದಕ್ಕೋಸ್ಕರ ಸೊ ನೀವು ನೋಡ್ತಾ ಇರ್ಬೋದು Maruti Suzuki Omni blue colour ಗಾಡಿ ಇರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ, ನೀವೇನು ಕೂಡ ಚೇಂಜ್ ಮಾಡೋದು ನೆಸೆಸಿಟಿ ಇರೋದಿಲ್ಲ. ಕೆ ಫಿಫ್ಟಿ ಟು ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಗಾಡಿ ಮಾತ್ರ ತುಂಬಾನೇ ವೆಲ್ ಮೇಂಟೈನ್ಡ್ ಇರುತ್ತೆ. ನಾವು ನೋಡ್ತಿರಂಗೆ ಅಷ್ಟೊಂದು ನೋಟಿಸಬಲ್ ಡೆಂಟು ಸ್ಕ್ರಾಚಸ್ ಯಾವುದು ಇರೋದಿಲ್ಲ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ಕೂಡ ತುಂಬಾನೇ ನೀಟ್ಲಿ ಮೇಂಟೈನ್ ಅಂತಾನೆ ಹೇಳ್ಬೋದು. ಎಷ್ಟು ಸೀಟರ್ ಸರ್ ಇದು?
ಸರ್, ಏಯ್ಟ್ ಸೀಟ್ರು.
ಓಕೆ, ಇದು ಬಂದು ನಿಮಗೆ ಏಯ್ಟ್ ಸೀಟರು. ಸೊ ಇಲ್ಲಿ ತ್ರೀ, ಇಲ್ಲಿ ತ್ರೀ, ಸೊ ಮತ್ತೆ ಫ್ರಂಟಲ್ಲಿ two members, total eight seaters ಗಾಡಿ ಬರುತ್ತೆ. ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ಪ್ಯೂರ್ ಪೆಟ್ರೋಲ್ ಅಲ್ವಾ ಇದು?
ಹೌದು sir, pure petrol.
Okay, ಮಾಡಲು ಸರ್ ಇದು?
Sir two thousand sixteen ಮಾಡಲು, single owner, five seater seven seater ಮಾಡಿದ್ದಾರೆ. ಎ ಸಿ ಎಲ್ಲ ಗಾಡಿಗೆ ಫೈವ್ ಸೀಟರ್ ಬರೋದು, non A C seven seater ಬರುತ್ತೆ ಸರ್ ಇದು.
ಹಾಂ ಓಕೆ, ಇದು ನಾನ್ ಎ ಸಿನ ಇದು?
A C ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
okay ಹ್ಞೂ ಹ್ಞೂ
ಇದು ಬಂದು ನಿಮಗೆ ಮೂರು ಲಕ್ಷ ಹತ್ತು ಸಾವಿರ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
okay, three lakh ten thousand, ಮೂರು ಲಕ್ಷದ ಹತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಪೆಟ್ರೋಲ್ ವೆಹಿಕಲ್ ಆದ್ರಿಂದ ನಿಮಗೆ ಮೈಲೇಜ್ ನಿಮಗೆ ಸಿಕ್ಸ್ಟೀನ್ ಪ್ಲಸ್ ನೀವು ಓಮಿನಿಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ವಲ್ಪ ಜನ ಕಡಿಮೆ ಬರುತ್ತೆ ಅಂತ ಹೇಳ್ತಾರೆ, ಬಟ್ ಏನಾದ್ರೆ ನೀವು ಹೆಂಗೆ ಓಡಿಸ್ತೀರಾ ಸೊ ಅದ್ರ ಮೇಲೆ ಮೈಲೇಜ್ ಕೊಡುತ್ತೆ. ಬಟ್ ನೀವು ಮಾಡ್ರೇಟ್ ಆಗಿ ಆವ್ರೇಜ್ ಆಗಿ ಯೂಸ್ ಮಾಡ್ತೀರಾ ಅಂದರೆ ಸಿಕ್ಸ್ಟೀನ್ ಪ್ಲಸ್ ಅಂತೂ ನಿಮ್ಗೆ ಆರಾಮಾಗಿ ಮೈಲೇಜ್ ಬಂದೇ ಬರುತ್ತೆ. ತುಂಬಾನೇ ಲೋ ಮೇಂಟೆನೆನ್ಸ್ ವೆಹಿಕಲ್ ಅಂತ ಹೇಳ್ಬೋದು. ಯಾಕಂದ್ರೆ ಮಾರುತಿ ಸುಜುಕಿ ಬ್ರ್ಯಾಂಡ್ ಮೇಲೆ ನಿಮಗೆ ಗೊತ್ತಿರುತ್ತೆ, ಯಾವ ಮೆಕ್ಯಾನಿಕ್ ಬೇಕಾದ್ರೂ ಕೂಡ ರೆಡಿ ಮಾಡ್ತಾರೆ. ಸೊ ಓಮಿನಿ ನೋಡಿದ್ರೆ ಈಗ ಈಕೋ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಈಕೋ ಇದು ಕೂಡ ತುಂಬಾನೇ ನೀಟ್ಲಿ ಮೇಂಟೈನ್ ಅಂತ ಹೇಳ್ಬೋದು. ಏನು ಕೂಡ ಸ್ಪೆಂಡ್ ಮಾಡ್ತಾ ನೆಸೆಸಿಟಿ ಇರೋದಿಲ್ಲ. ಅನ್ಲಾಕ್ ಆಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಹಾಗೆ ನಾವು ತೋರಿಸ್ಕೊಡ್ತೀವಿ. ಸೊ ನೋಡ್ತಾ ಇರ್ಬೋದು ಇಂಟೀರಿಯರ್ ತುಂಬಾನೇ ವೆಲ್ ಮೇಂಟೈನ್ ಇರುತ್ತೆ. ಇದು ಬಂದು ಫೈವ್ ಸೀಟರ್ ಸರ್, ಫೈವ್ ಸೀಟರ್ನ ಸೆವೆನ್ ಸೀಟರ್ ಮಾಡಿರೋದಾ?
ಇಲ್ಲ, ಫೈವ್ ಸೀಟರ್ ಸೆವೆನ್ ಸೀಟರ್ ಮಾಡಿದ್ದಾರೆ. ಎ ಸಿ ಎಲ್ಲ ಗಾಡಿಗೆ ಫೈವ್ ಸೀಟರ್ ಬರೋದು, non A C seven seater ಬರುತ್ತೆ ಸರ್ ಇದು.
ಹಾಂ ಓಕೆ, ಇದು ನಾನ್ ಎ ಸಿನ ಇದು?
ಎ ಸಿ
ಓಕೆ, ಇದು ಬಂದು ಫೈವ್ ಸೀಟರ್ ಎ ಸಿ ನಿಮಗೆ ಓಮಿನಿಲಿ ಸಾರಿ ಈಕೋದಲ್ಲಿ ನಿಮಗೆ ಸೆವೆನ್ ಸೀಟರ್ ಎ ಸಿ ಬರೋದಿಲ್ಲ. ಫೈವ್ ಸೀಟರಲ್ಲಿ ಎ ಸಿ ಮತ್ತು ನಾನ್ ಎ ಸಿ ಎರಡು ಬರುತ್ತೆ. ಇದು ಬಂದು five seater A C vehicle ಆಗಿರುತ್ತೆ. ಏನು ಮಾಡಿದ್ದಾರೆ ಅಂದರೆ ಹಿಂದ್ಗಡೆ ಎರಡು ಬೇಬಿ ಸೀಟರ್ನು ಫಿಕ್ಸ್ ಮಾಡಿದ್ದಾರೆ.
ಹೌದು
ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀವಿ. ಯಾಕಂದ್ರೆ ಸ್ವಲ್ಪ ಜನ ಏನಾದರೂ ಬೇಬಿ ಸೀಟರ್ಸ್ ಏನಾದರೂ ಇರೋದು ಯೂಸ್ ಆಗುತ್ತೆ ಅಂದರೆ ಖಂಡಿತವಾಗಿ ಅವ್ರಿಗೂ ಕೂಡ ಇದೊಂದು ಆಡೆಡ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇವೆರಡು ಕೂಡ ಎಕ್ಸ್ಟ್ರಾ ಫಿಟೆಡ್ ಸೀಟ್ ಇರುತ್ತೆ. ಇದು ಕೂಡ ನಿಮಗೆ ಪೆಟ್ರೋಲ್. ಸೊ ಇದು ಬಂದು ನಿಮಗೆ petrol vehicle, K fifty one registered vehicle ಇದು. ನಿಮ್ಗೆ ಇದರಲ್ಲೂ ಕೂಡ ಮೈಲೇಜ್ ಫಿಫ್ಟೀನ್ ಸಿಕ್ಸ್ಟೀನ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
sir two thousand fifteen ಮಾಡಲು, single owner, comprehensive insurance, ನಲ್ವತ್ತೆಂಟು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ ಓಕೆ
ಮೂರು ಲಕ್ಷ ಅರವತ್ತೈದು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಮೂರು ಲಕ್ಷದ ಅರವತ್ತೈದು ಸಾವಿರ, three lakh sixty five thousand. Loan sir ಇದಕ್ಕೆ?
ಸರ್ ಲೋನ್ ನಿಮಗೆ ನಿಮ್ಗೆ ಎರಡು ಎರಡು ಕಾಲು ಲಕ್ಷ ಲೋನ್ ಮಾಡ್ಕೊಡ್ತೀನಿ sir.
Okay, two lakh twenty five thousand, ಎರಡು ಲಕ್ಷದ ಇಪ್ಪತ್ತೈದು ಸಾವಿರವರೆಗೂ ಕೂಡ ನೀವು ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಮಿಕ್ಕಿದ ಡೌನ್ ಪೇಮೆಂಟ್ ಅಂತ ಮಾಡಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಜನ ಕಮೆಂಟ್ ಆಗ್ತಾ ಇರ್ತೀರಾ ಸರ್, ಸರ್ ಆ ಟೈಮಲ್ಲಿ ಗಾಡಿ ಅಷ್ಟು ಪ್ರೈಸ್ಗಿತ್ತು, ಬಟ್ ಇವಾಗ ಇಷ್ಟೊಂದು ಹೇಳ್ತಾ ಇದ್ದಾರೆ, ತುಂಬಾ ಹೈ ಪ್ರೈಸ್ ಆಯಿತು ಅಂತ. ಸರ್ ಯೂಸ್ಡ್ ಕಾರ್ಸಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಯಾವ ಟೈ ಯಾವ ಇಯರಲ್ಲಿ ಲಾಂಚ್ ಆಯಿತು ಮತ್ತು ಆ ಟೈಮಲ್ಲಿ ಎಷ್ಟಿತ್ತು ಆ ಪ್ರೈಸ್ ಮೇಲೆ ಅನ್ನೋದಕ್ಕಿಂತ ಡಿಮ್ಯಾಂಡ್ ಮೇಲೆ ನಿಮಗೆ ಪ್ರೈಸ್ಗಳು ಇದಾಗುತ್ತೆ. ನಾನು ಇವರ ಪರವಾಗಿ ನಾನು ಮಾತಾಡ್ತಲ್ಲ, ಸೊ ಬಟ್ ಇರೋವಂಥ ಒಂದು ಫ್ಯಾಕ್ಟ್ ಹೇಳ್ತಾ ಇದೀವಿ ಅಷ್ಟೇ.
ಹೌದು ಸರ್,
ಸ್ವಲ್ಪ ಜನ ಸರ್ ನಮ್ಗೆ ಹೊಸದಕ್ಕೆ ಹೋಗೋಕ್ಕಾಗಲ್ಲ, ಅಟ್ಲೀಸ್ಟ್ ನಮಗೆ ಸ್ವಲ್ಪ ದುಡ್ಡು ಉಳಿದ್ರೆ ಸಾಕು, ಸೆಕೆಂಡ್ಸ್ ಬೇಕು ಅನ್ನೋರ್ಗೋಸ್ಕರ ನಾವು ಒಂದು ವಿಡಿಯೋ ಮಾಡ್ತೀವಿ. ನಾವು ಮಾಡೋದು ನಿಮ್ಗೊಂದು ಎಜುಕೇಷನ್ ಪರ್ಪಸ್ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಗೆ ಇವಾಗ ಎಕ್ಸಾಂಪಲ್ ನೀವೆಲ್ಲ ಮೈಸೂರಲ್ಲಿ ಇರ್ತೀರಾ ಇಲ್ಲ ತುಮಕೂರಲ್ಲಿ ಇರ್ತೀರಾ, ನೀವು ಇಲ್ಲಿವರೆಗೂ ಬಂದು ನೀವು ಬಂದು ನೀವು ನೋಡಬೇಕು ಅಂತ ಹೇಳಿದ್ರೆ ಸ್ಟಾಕ್ಸು ನಿಮ್ಗೆ ಏನು ಪೆಟ್ರೋಲ್ ಚಾರ್ಜಸ್ ಆಗುತ್ತೆ, ಇಲ್ಲ ನೀವು ನಿಮ್ಮದೇ ಒಂದು ಓನ್ ಓನ್ ವೆಹಿಕಲ್ ಬಂದಾಗ ನಿಮ್ಗೆ ಏನು ಚಾರ್ಜಸ್ ಇರುತ್ತೆ, ಬಸ್ ಚಾರ್ಜಸ್ಸು, ಟ್ರೈನ್ ಚಾರ್ಜಸ್, ಇವೆಲ್ಲನೂ ಕೂಡ ನಾವೊಂದು ಉಳಿಸೋವಂಥ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಹಾಗನ್ಬಿಟ್ಟು ನಾವು ಏನು ಸುಮ್ಮನೆ ಮಾಡೋದಿಲ್ಲ, ನಮಗೂ ಕೂಡ ಇದರಲ್ಲಿ ಆಬ್ವಿಯಸ್ಲಿ ಎಲ್ಲರಿಗೂ ಕೂಡ ಸ್ವಾರ್ಥ ಅನ್ನೋದು ಏನಿರುತ್ತೆ, ನಾವು ಕೂಡ ಒಂದು ಸ್ವಾರ್ಥಕ್ಕೆ ಅಂತ ವಿಡಿಯೋ ಮಾಡ್ತೀವಿ. ಬಟ್ ಆ ಸ್ವಾರ್ಥ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅನ್ನೋದು ನಮ್ಮೊಂದು ಖುಷಿ ವಿಷಯ ಅಷ್ಟೇ. ಸೊ ನಿಮಗೋಸ್ಕರ ವಿಡಿಯೋ ಮಾಡ್ತೀವಿ, ನಮಗೋಸ್ಕರ ಮಾತ್ರ ಅಲ್ಲ. ಸೊ ನಮ್ಮಿಬ್ರಿಗೂ ಕೂಡ ಯೂಸ್ ಆಗಬೇಕು. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತೀವಿ. ಏನೇನು ಶೋರೂಮಲ್ಲಿ ಏನೇನು ಕಲೆಕ್ಷನ್ ಇದೆ ಇದೊಂದು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಸೊ ದಯವಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಸರ್ ಕಮೆಂಟ್ ಮಾಡಿ ಸರ್ ಹೈ ಪ್ರೈಸ್ ಅಂತ ಹೇಳಿ, ನಮಗೆ ಖಂಡಿತವಾಗಿ ಬೇಜಾರಾಗೋದಿಲ್ಲ. ಯಾಕಂದರೆ ನಾವು ಮಾಡೋದು ನಿಮಗೆ ಇಷ್ಟ ಇದ್ರೆ ತಗೊಳ್ಳಿ ಅಂತ ಸರ್ ಅಷ್ಟೇ. ಬಟ್ ಆ ಮಗ ಈ ಮಗ ಎಲ್ಲ ಬೇಡಿ ಸರ್, ಯಾಕಂದರೆ ನಾವು ಕೂಡ ಕಮೆಂಟ್ಗೆ ಅದೇ ಥರ ಆ ಮಗ ಈ ಮಗ ಅಂತ ನಾವು ರಿಪ್ಲೈ ಮಾಡೋಕ್ಕೆ ತುಂಬ ಟೈಮ್ ಬೇಕಿಲ್ಲ ಸರ್, ನಮಗೂ ಕೂಡ ತುಂಬಾ ಈಸಿ ಸರ್. ಬಟ್ ಏನಂದರೆ ನೀವು ನಮಗೆ ಸರ್, ನೀವು ನಮ್ಮ ದೇವರು ಸರ್, ನಾವು ನಿಮ್ಮ ಭಕ್ತರು ಸರ್. ಯಾಕಂದರೆ ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನಮ್ಮ ಸಬ್ಸ್ಕ್ರೈಬರ್ ಅಂದರೆ ನೀವಿಲ್ಲದೆ ನಾವೆಲ್ಲ ಇಲ್ಲ ಸರ್. ನಿಮಗೋಸ್ಕರ ಒಂದು ವಿಡಿಯೋ ಮಾಡ್ತೀವಿ. ಸೊ ದಯವಿಟ್ಟು ನಮಗೆ ಆ ಮಗ ಈ ಮಗ ಅಂತ ನಮಗೂ ಹೇಳ್ಬೇಡಿ ಸರ್, ಇಂತ ಮತ್ತೆ ವಿಡಿಯೋದಲ್ಲಿ ಬರುವಂಥ ಡೀಲರ್ಗಳಿಗೂ ಹೇಳ್ಬೇಡಿ. ಯಾಕಂದ್ರೆ ಅವ್ರಿಗೂ ಕೂಡ ಇದು ನೋಡಿದಾಗ ನೋವಾಗುತ್ತೆ. ಯಾಕಂದ್ರೆ ಅವ್ರಿಗೂ ಕೂಡ ಅಪ್ಪ ಅಮ್ಮನೇ ಸರ್ ಇರೋದು. ನಿಮ್ಗೆ ಹೆಂಗೆ ನೀವು ಹೆಂಗೆ ಹುಟ್ಟು ಬಂದಿರ್ತಾರೆ ಅದೇ ಥರ ಅವರು ಹುಟ್ಟು ಬಂದಿರ್ತಾರೆ ಸರ್. ನೀವು ಆ ಮಗ ಈ ಮಗ ಅಂತ ಬೈದಾಗ ಅದು ಅವ್ರಿಗೆ ಸಲ್ಲಲ್ಲ ಸರ್, ಅವರ ಒಂದು ಪೇರೆಂಟ್ಸ್ ಕೇಳ್ದಂಗಿರುತ್ತೆ. ಸೊ ದಯವಿಟ್ಟು ನಿಮ್ಮ ಅಪ್ಪ ಅಮ್ಮನ ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಬ್ಬರ ಅಪ್ಪ ಅಮ್ಮನ ಬಯಕ್ಕೂ ಮುಂಚೆ ಒಂದ್ಸಲ ಯೋಚನೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಮತ್ತೊಂದು ಮಾರುತಿ ಸುಜುಕಿ ಈಕೋ. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ K zero two Bangalore state vehicle ಇದಾಗಿರುತ್ತೆ. ಇದು ಬಂದು ನಿಮಗೆ ಸೆವೆನ್ ಸೀಟರ್ ಅಲ್ಲ ಇದು?
ಹೌದು ಸರ್.
ಓಕೆ, ಇದು ಬಂದು ನಿಮಗೆ ಪ್ಯೂರ್ ಸೆವೆನ್ ಸೀಟರ್. ಇಂಟೀರಿಯರ್ ಎಲ್ಲ ನೀವು ನೋಡ್ತಾ ಇರ್ಬೋದು, ತುಂಬಾನೇ ವೆಲ್ ಮೇಂಟೈನ್ಡ್ ಇರುತ್ತೆ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಮಾಡಲ್ ಏನು ಸರ್ ಇದು?
Sir two thousand twenty two model Eeco Star, non A C ಗಾಡಿ, ಸೆವೆನ್ ಸೀಟ್ರು.
Eeco Star. ಹ್ಞೂ
ನಿಮಗೆ ಸೆವೆನ್ ಸೀಟ್ರು ಆಲ್ಮೋಸ್ಟ್ ತುಂಬ ಜನ ನೋಡ್ತಾ ಇರ್ತಾರೆ.
ಹ್ಞೂ
ಫೈವ್ ಸೀಟ್ರ್ ಜಾಸ್ತಿ ಬರೋದು, ಸೆವೆನ್ ಸೀಟ್ರ್ ಕಡಿಮೆ ಗಾಡಿ ಸಿಗೋದು ನಿಮಗೆ.
ಓಕೆ
ಇದು ಬಂದು ನಿಮಗೆ ಟ್ವೆಂಟಿ ಟೂ ಮಾಡಲು, ಮೂವ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ.
ಹ್ಞೂ
ಐದು ಲಕ್ಷ ಅರವತ್ತು ಸಾವಿರ ಹೇಳ್ತಾ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಐದು ಲಕ್ಷದ ಅರವತ್ತು ಸಾವಿರ, ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಟೈರ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಇರುತ್ತೆ, ಏನು ಕೂಡ ನೀವು ಚೇಂಜ್ ಮಾಡೋ ನೆಸೆಸಿಟಿ ಇರೋದಿಲ್ಲ. Mileage as usual fifteen sixteen expect ಮಾಡ್ಬೋದು. ಸೊ ಇದಕ್ಕೆ ಲೋನ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಸರ್ ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಶೇಕಡ ಎಂಬತ್ತರಷ್ಟು.
ಹೌದು ಸರ್.
ಸೊ ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಮತ್ತು ಸಿಬಿಲ್ ಸ್ಕೋರ್ ಆಧಾರಿತದ ಮೇಲೆ ನಿಮ್ಮ ಒಂದು ಸಾಲ ಮಂಜೂರಾತಿ ಆಗುತ್ತೆ.
ಸಿಬಿಲ್ ಮೇಲೆ
ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು.
ಓಮಿನಿ ಉತ್ಸವ್. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ ತುಂಬಾನೇ ವೆಲ್ ಮೇಂಟೈನ್ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಸ್ಕ್ರಾಚು ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. K zero four Bangalore state vehicle ಇದು. ಎಕ್ಸ್ಟ್ರಾ ಫಿಟ್ಟಿಂಗು, ಸೊ ನೀವು ನೋಡ್ತಾ ಇರ್ಬೋದು, ಇವೆಲ್ಲನೂ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿರುತ್ತೆ. ರೇಸ್ ಸೈಡಲ್ಲಿ ಇದೆಲ್ಲ ಕೂಡ ಹಾಕಿದ್ದಾರೆ, ಕ್ರ್ಯಾಶ್ ಗಾರ್ಡ್ ಎಲ್ಲನೂ ಕೂಡ ಬಂದಿರುತ್ತೆ. ಇದು ಮಾಡಲು ಸರ್ ಇದು?
Sir two thousand nineteen ಮಾಡಲು ಲಾಸ್ಟ್ ಗಾಡಿ ಸರ್ ಇದು.
ಓಕೆ.
ಟೂ ತೌಸಂಡ್ ನೈನ್ಟೀನ್ ಮಾರ್ಚಲ್ಲಿ ಗಾಡಿ ಸ್ಟಾಪ್ ಆಗಿದ್ದು, ಲಾಸ್ಟ್ ಗಾಡಿ ಇದು.
ಹ್ಞೂ ಹ್ಞೂ
ಸೆಕೆಂಡ್ ಓನರ್ ಆಗಿದೆ, ಏಯ್ಟ್ ಸೀಟರ್ ಉತ್ಸವ.
ಓಕೆ
ಮೂರು ಲಕ್ಷ ಮೂವತ್ತೈದು ಸಾವಿರ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಮೂರು ಮೂವತ್ತೈದು, three lakh thirty five thousand slightly negotiable. ಎಷ್ಟು ಸೀಟರ್ ಇದು?
Eight seater sir.
Okay, eight seater ಗಾಡಿ ಇದಾಗಿರುತ್ತೆ. ಇಂಟೀರಿಯರ್ ಕೂಡ ನಾವು ತೋರಿಸ್ಕೊಡ್ತೀವಿ, ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ಅದಕ್ಕೋಸ್ಕರ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ತುಂಬಾ ಮೇಂಟ್ ಓಕೆ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಬಟ್ ಸೀಟ್ ಕವರ್ಗಳು ಸ್ವಲ್ಪ ಪೀಲ್ ಆಗಿದೆ. ಇವೆಲ್ಲನೂ ಕೂಡ ಕಡಿಮೆ ಬಜೆಟಲ್ಲಿ ನೀವು ಫಿಕ್ಸ್ ಮಾಡ್ಕೋಬೋದು. Mileage as usual sixty plus expect ಮಾಡ್ಬೋದು ಸರ್. ಲೋನ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಸರ್ ಲೋನ್ ಎಂಬತ್ತು ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಶೇಕಡ ಎಂಬತ್ತರಷ್ಟು ಅಂದರೆ ಒಂದು ಲಕ್ಷಕ್ಕೆ ಎಂಬತ್ತು ಸಾವಿರ ಥರ ನಿಮಗೆ ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಲ್ಲಿಗೆ ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಅಂತ ಹೇಳ್ಬೋದು. ಬಟ್ ಅದು ಕೂಡ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ.
ಹೌದು.
Maruti Suzuki Omni sorry Eeco K fifty three ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದು ಕೂಡ ನಿಮಗೆ ಈಕೋ ಸ್ಟಾರ್ ಇದು. ಫೈವ್ ಸೀಟರ್ ಇದು?
ಹೌದು ಸರ್, ಇದು A C sir, A C ಇದು.
Okay, five seater A C.
ಹೌದು
Interior ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ವೆಲ್ ಮೇಂಟೈನ್ಡ್ ಆಗಿರುತ್ತೆ. ಸೊ ಏನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. K fifty three registered vehicle ಇದು. Mileage as usual fifteen sixteen expect ಮಾಡ್ಬೋದು ನೀವು ಎಲ್ಲ ಓಮಿನಿ ಈಕೋಗಳಲ್ಲೂ. ಸೊ ಮಾಡಲ್ ಇದು sir?
sir, two thousand twenty three ಮಾಡಲು.
ಓಕೆ.
ನಿಮಗೆ ಎರಡು air bag, A B S ಎಲ್ಲ ಬರುತ್ತೆ.
ಹ್ಞೂ
ಇದು ಬಂದು ಇಪ್ಪತ್ತ ಎರಡು ಸಾವಿರ ಓಡಿದೆ.
ಓಕೆ
ವೆರಿ ವೆಲ್ ಮೇಂಟೆಡು. ಐದು ತೊಂಬತ್ತೈದು ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ sir.
okay five lakh ninety five thousand, ಐದು ಲಕ್ಷದ ತೊಂಬತ್ತೈದು ಸಾವಿರ. ಅದರಲ್ಲೂ ಕೂಡ ನಿಮಗೆ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ.
ಇನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು ಒಂದಿದೆ, ಇಪ್ಪತ್ತ್ಮೂರು ಒಂದಿದೆ, ಇನ್ನೂ ನಾಲ್ಕು ಗಾಡಿ ಈಕೋ ಇದೆ ಸರ್.
ಹಾಂ ಹ್ಞೂ ನಾಲ್ಕು ಗಾಡಿ ಬರಬೇಕು.
ಒಂದು ಪಾರ್ಕಿಂಗ್ ಇಲ್ಲ ಅಂತ ನಿನ್ನೆ ಕೊಟ್ಟಿದ್ದು ಮಾಡಿದ್ದೀವಿ ಸರ್.
ಓಕೆ, ಸೊ ಇನ್ನು ನಾಲ್ಕು ಗಾಡಿ ಬರ್ತದೆ.
ಕಸ್ಟಮರ್ ಹತ್ರ ಇದೆ, ನಾಲ್ಕು ಗಾಡಿ ಇದೆ, ನಾಲ್ಕು ಗಾಡಿ ಇದೆ.
ಹಾಂ ಹಾಂ
Twenty three, twenty four, eleven ಮಾಡಲು ನಾಲ್ಕು ಗಾಡಿ ಇದೆ ಸರ್.
ಓಕೆ, ಓಮಿನಿ ಈಕೋ ಬೇಕಾದ್ರೆ ಟೋಟಲ್ ಓವರ್ ಆಲ್ ಒಂದು ಹತ್ತು ಗಾಡಿ ಇಲ್ಲಿ ಸಿಗುತ್ತೆ.
ಸರ್ ಓಮಿನಿ ಈಕೋ ಅಂದರೆ TRINITY CARS.
Okay, <laughs> Maruti Suzuki Omni K zero two ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದ್ದೇ ಇರುತ್ತೆ. ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ. ಇದು ಬಂದು ಫೈವ್ ಸೀಟರ್ನ ಸೆವೆನ್ ಸೀಟರ್ ಮಾಡಿರೋದ ಸರ್ ಇದು?
ಹೌದು ಸರ್, ಹೌದು.
ಓಕೆ, ಸೊ ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಏನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಸೀಟ್ ಕವರ್ ಕೂಡ ಒಳ್ಳೆ ಕಂಡೀಷನ್ ಇರುತ್ತೆ. ಬ್ಯಾಕ್ ಸೈಡ್ ಎರಡು ಬೇಬಿ ಸೀಟರ್ ಕೂಡ ಇರುತ್ತೆ.
ಸೆಂಟ್ರಲ್ ಲಾಕು, ಎರಡು ಕೀ ಎಲ್ಲ ಇದೆ sir.
ಹಾಂ okay, central lock, dual key ಎಲ್ಲನೂ ಕೂಡ ಬರುತ್ತೆ. Mileage as usual fifteen sixteen plus. Model sir ಇದು?
ಸರ್ ಟೂ ತೌಸಂಡ್ ಲೆವೆನ್ ಮಾಡಲು ಮಾರುತಿ ಓಮಿನಿ, ಎರಡು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಹ್ಞೂ ಓಕೆ, ಎಷ್ಟು ಓನರ್ ಆಗಿದೆ ಇದು?
ಇದು ಸಿಂಗಲ್ ಓನರ್ ಆಗಿದೆ ಸರ್.
ಓಡಿರೋದು ಸರ್ ಇದು?
ಎಂಬತ್ತಾರು ಸಾವಿರ ಓಡಿದೆ.
ಓಕೆ, ಎಂಬತ್ತಾರು ಸಾವಿರ, eighty six thousand kilometre driven. Price already ತಿಳಿಸಿದ್ದಾರೆ. ಸೊ ನೋಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕರೆ ಮಾಡ್ಬೋದು. ಟೈರ್ ಎಲ್ಲ ಒಳ್ಳೆ ಕಂಡೀಷನ್ ಅಂದರೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುತ್ತೆ. ಏನು ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಮತ್ತೊಂದು Maruti Suzuki Eeco K zero three ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ವೆಲ್ ಮೇಂಟೈನ್ ಇರುತ್ತೆ. ಏನು ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ರೇರ್ ಸೈಡಲ್ಲಿ ಸ್ವಲ್ಪ ಸೀಟ್ ಕವರ್ಗಳು ಪೀಲ್ ಆಗಿದೆ. ಇದು ಸೆವೆನ್ ಸೀಟರ್ ಅಲ್ಲ ಇದು? ಇಲ್ಲ, ಇದು ಫೈವ್ ಸೀಟರ್, ಸೆವೆನ್ ಸೀಟರ್ ಮಾಡಿದ್ದಾರೆ.
ಫೈವ್ ಸೀಟರ್, ಫೈವ್ ಸೀಟರ್ ಹೌದು. A C five seater two thousand seventeen ಮಾಡಲು, ನಲ್ವತ್ತು ಸಾವಿರ, ಶೋರೂಮ್ ಟ್ರ್ಯಾಕು, ಬ್ರಾಂಡ್ ಟೈರ್ಸ್ ಹಾಕ್ಸಿದ್ದಾರೆ.
ಹ್ಞೂ ಓಕೆ
ಮೂರು ಲಕ್ಷ ತೊಂಬತ್ತು ಸಾವಿರ ನೆಗೋಸಿಯಬಲ್ ಆಗುತ್ತೆ sir.
okay three lakh ninety thousand, ಮೂರು ಲಕ್ಷದ ತೊಂಬತ್ತು ಸಾವಿರ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ನೀವು ಹೌದು,
ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಏಯ್ಟಿ ಪರ್ಸೆಂಟ್ ಇದಕ್ಕೂ.
ಮಾಡಿಸ್ಕೊಡ್ತೀನಿ.
ಕೊಡುವ sir.
Okay, eighty percent ಅದೇ ಶೇಕಡ ಎಂಬತ್ತರಷ್ಟು ಲೋನು ನೀವು ಈ ಗಾಡಿಗೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು ಓಮಿನಿ ಇರುತ್ತೆ, ಅದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತೀವಿ. ಸೊ ಮತ್ತೊಂದು ಮಾರುತಿ ಸುಜುಕಿ ಓಮಿನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಗಾಡಿ ಕೂಡ ವೆಲ್ ಮೇಂಟೈನ್ಡ್ ಇರುತ್ತೆ. ಇದು ಕೂಡ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್, ಅಂದರೆ ಬೆಂಗಳೂರು ನೋಂದಾಯಿತ ಗಾಡಿ ಅಂತಲೇ ಹೇಳ್ಬೋದು. ಸೊ ನಂಬರ್ ಪ್ಲೇಟು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಬಂದು K fifty registered vehicle, five seater Omni ಇದು. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಸೀಟ್ ಕವರ್ ಎಲ್ಲ ಒಳ್ಳೆ ಕಂಡೀಷನ್ ಇರುತ್ತೆ. ಏನು ಕೂಡ ನೀವು ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಮಾಡಲು ಸರ್ ಇದು?
ಸರ್, ಟೂ ತೌಸಂಡ್ ಫೋರ್ಟೀನ್ ಮಾಡಲು ಮಾರುತಿ Omni, second owner, insurance running ಇದೆ.
ಹಾಂ ಹಾಂ
ಟೈರ್ ಎಲ್ಲ ನಿಮ್ಗೆ ಏಯ್ಟಿ ಪರ್ಸೆಂಟ್ ರನ್ನಿಂಗ್ ಇದೆ.
ಓಕೆ
ಎರಡು ಲಕ್ಷದ ಅರವತ್ತೈದು ಸಾವಿರ ಸೈ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಎರಡು ಲಕ್ಷದ ಅರವತ್ತೈದು ಸಾವಿರ, two lakh sixty five thousand. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನೀವು ಇದು ಕೂಡ ಅಷ್ಟೇ, ಗಾಡಿ ಬಸ್ಸು ಬಂದು ನೋಡಿ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದು ಡ್ರೈವ್ ಮಾಡಿ. ಅದು ಬಿಟ್ಟು ಇನ್ನೂ ನಾಲ್ಕು ಗಾಡಿ ಬೇರೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಬೇರೆ ಕಡೆ ನಿಲ್ಸಿದ್ದಾರೆ.
ಹೌದು sir.
ಸೊ ಬೇಕು ಅಂದರೆ ಅದ್ರ ಬಗ್ಗೆ ಕೂಡ ಡೀಟೇಲ್ಸ್ ಬೇಕು ಅಂದರೆ ನೀವು ಇವ್ರು ಕರೆ ಮಾಡ್ಬೋದು. ಇಲ್ಲೂ ಇಲ್ಲೂ ಕೂಡ ನೀವು ಬಂದು ವಿಸಿಟ್ ಮಾಡ್ಬೋದು.
Sir, Maruti van, Eeco any time ಎಷ್ಟು ಗಾಡಿ ಬೇಕಾದ್ರೆ ತರ್ಸ್ಕೊಡ್ತೀನಿ ಸರ್.
ಓಕೆ ಸರ್, ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ನಿಮ್ಮದು ಶೋರೂಮ್ದು?
ಸರ್, ಜ್ಞಾನ ಭಾರತಿ ಕ್ವಾರ್ಟರ್ಸ್ ಉಳ್ಳಾಲ್ ಜಂಕ್ಷನಲ್ಲಿ ಬರುತ್ತೆ, ಪಕ್ಕದಲ್ಲಿ S V K choultry sir.
Okay, so ಇದು ಇವರ ಒಂದು ಕಂಪ್ಲೀಟ್ ಅಡ್ರೆಸ್ ಕೂಡ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲಿ ಇರುತ್ತೆ. ಸೊ ದಯವಿಟ್ಟು ಇವರು ಕರೆ ಮಾಡಿ, ನಮಗೆ ಮಾಡಬೇಡಿ. ತುಂಬ ಜನ ನಮಗೆ ಕರೆ ಮಾಡ್ತಾ ಇರ್ತಾರೆ. ಸೊ ವೀಡಿಯೋದಲ್ಲಿ ನಂಬರ್ ಹಾಕೋದು ಇವ್ರು ಕರೆ ಮಾಡಲಿ ಅಂತ. ಸೊ ದಯವಿಟ್ಟು ಇವ್ರು ಕರೆ ಮಾಡಿದಾಗ ನಿಮಗೆ ಒಳ್ಳೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಸಿಗುತ್ತೆ.